ಸ್ನೇಹಿತರೆ, ನನ್ನ ಗಾಡಿ ಸ್ಕಿಡ ಬಿದ್ದೋಯ್ತು, ಹ್ಯಾಂಡಲ್ ಲೂಸ್ ಆಗಿದೆ. ಇದು ಮಿರರ್ ಲೈಟ್ ಅಂತ ಲೈಟ್ ಸ್ವಲ್ಪ ಲೂಸ್ ಆಗ್ಯಾವ. ಹ್ಯಾಂಡಲ್ ನೋಡಿ ಇಲ್ಲಿ ಬೇಸು ನಾವು ಏನೋ ಒಂದು ಅಲ್ಟ್ರೇಷನ್ ಮಾಡ್ಕೊಂಡಿದ್ದು, ಇಲ್ಲಿ ಬೇಸು ಲೂಸ್ ಆಗೈತೆ. ಮತ್ತು ನಟ್ಟು ಲೂಸ್ ಆಗಿಲ್ಲ, ಬೇಸ್ ಲೂಸ್ ಆಗಿದೆ. ಇವಾಗ ಟೈಟ್ ಮಾಡ್ಕೋಬೇಕು.
ರೈಟ್ ಮಾಡಿದೆ ಹ್ಯಾಂಡಲ್ ಬಾರ್ ರೈಟ್ ಮಾಡ್ತೀಯ?
ಹಾಂ ಹಾಂ ಹಾಂ, ಅದು ಸಡನ್ಲಿ ಲೂಸ್ ಆಗಿಬಿಡ್ತಲ್ಲ, ಗಾಡಿ ಗ್ರಿಪ್ ಸಿಗಲಿಲ್ಲ.
ಮೇಲೆ ಮಾಡಿಸಿದ್ದೇನೆ.
ಹಿಂಗೆ ಆಗ್ಬಿಡ್ತೀನಿ ಕೈಯಾಕ.
ಕಲ್ಲುಗಳದ್ದು ಈಗ.
ಹಾಂ, ಹ್ಯಾಂಡ್ಲ್ ಹಿಂಗೆ ಕೈಯಾಗ ಹಿಂಗೆ ಬಂದ್ಬಿಡ್ತೀನಿ ಹಿಂಗೆ.
ಹಾಂ ಹಾಂ.
ಇನ್ನು ಹೆಂಗೆ ಹಿಂಗೆ ಹಿಂಗೆ ಡೌನ್ ಆಗಿಬಿಡ್ತು ಫುಲ್ ಸಡನ್ಲಿ. ಅದು ಹಿಂಗೆ ಆಗ್ಬಿಡ್ತು ಸಡನ್ ಹ್ಯಾಂಡ್ಲು, ಇನ್ನೆಲ್ಲಿಗೆ ಕಂಟ್ರೋಲ್ ಮಾಡ್ತಿ? ಫುಲ್ ಡೌನ್ಲೇ ಇದ್ದೀನಿ.
ಗಾಡಿ ಬಿಟ್ಟು ಬಿಡಕ್ಕೆ.
ಮತ್ತು ಅದಕ್ಕೆ ನಾನು ಸುಮ್ಮನೆ ಮೆಲ್ಲಕ್ಕೆ ಮನುಷ್ಯ ಬಿಟ್ಟೆ.
ಗಾಡಿ ಬಿಟ್ಟು ಬಿಡಕ್ಕೆ ಕಡೆ ಅದು.
ಹ್ಞೂ, ಲೂಸ್ ಮಾಡೋಕದನ್ನ ಕೆಳಗಡೆ ಲೂಸ್ ಆಗಿರೋದು ಅದಲ್ಲ, ಇದು ಲೂಸ್ ಆಗಿರೋದು, ಇದು ಉಚ್ಕೋಬೇಕು ಇವಾಗ.
ರೋಡಿಂದ ಎಷ್ಟೋ
ಸಿಂಗಲ್ ಬಾಲ್ ಸಿಂಗಲ್.
ಅದು ಆಗಿರೋದು, ಇದು ಬಿಚ್ಕೋಬೇಕು ಇವಾಗ ಲೂಸ್ ಮಾಡೋಕೆ.
ಹೊಡ್ಕೊಂಡು ಬರ್ತೀವಿ. ಕೊನೆಗೆ ಸ್ವಲ್ಪ ಹ್ಯಾಂಡಲ್ ಪ್ರಾಬ್ಲಮ್ ಆಗಿ ಶಿವನ್ ಗಾಡಿ ಸ್ವಲ್ಪ ಇದಾಯಿತು. ಆನ್ ಸ್ಪಾಟಲ್ಲಿ ರೆಡಿ ಮಾಡ್ತಿದ್ದಾರೆ. ಬೈ ಚಾನ್ಸ್ ಏನಾದರೂ ಈ ಥರ ಟೂಲ್ಸ್ ಕಿಟ್ ಇರಲಿಲ್ಲ ಅಂದರೆ ಭಾಳ ಅಂದ್ರೆ ಭಾಳ ಕಷ್ಟ ಇಂಥ ಟೈಮಲ್ಲಿ ಬರ್ಬೇಕಾದ್ರೆ.
ಬಂತಲ್ಲ ಇದು ಸ್ವಲ್ಪ ಓಡಿ.
ಕೆಳಗಡೆ ಕಣ್, ಕೆಳಗಡೆ ಕೆಳಗೆ.
ಬಂದಿರ್ಬೇಕಣ್ಣ ಅದು.
ಹ್ಞೂ, ಇದು ಇರೋದು ಇವು.
ಲಂಕಿ ಇವಾಗ.
ಇದಾಗ್ಬೋದು ನೋಡೋದು.
ಇಲ್ಲೈತಲ್ ಬ್ರೋ.
ಅದಾಗ್ಬೋದು. ಇಲ್ಲ, ಫುಲ್ ಲೂಸ್ ಆಗುತ್ತೆ ಅದು.
ದೊಡ್ಡದೈತಪ್ಪ ಲಂಕಿ.
ನನ್ನ ಕಡೆಗೆ ಇಷ್ಟೇ ಲಾಸ್ಟ್.
ಚೂರು ದಪ್ಪ ಬೇಕು. ಲಂಕಿ ಯಾರ ಹತ್ರನೂ ಇರಲ್ಲ.
ಇದು ನೋಡಿ.
ಹಾಂ ಬ್ರೋ, ಇಲ್ಲಿ ಆಗ್ತಾಯಿದೆ, ಸಿಗ್ತಾ ಇಲ್ಲ. ಇಲ್ಲಿ ನೇಪಾಳದವ್ರು ಸಿಕ್ಕಾರ, ನಮ್ಗೆ ಭಾರಿ ಹೆಲ್ಪ್ ಮಾಡಕ್ಕೆ ಲೋಕಲ್ ಅವರು. ಎಷ್ಟಾಗುತ್ತೆ ಅಷ್ಟು ಇಲ್ಲಿ ಟೈಟ್ ಮಾಡ್ಕೊಂಡು ಮುಂದೆ ಎಲ್ಲಾದ್ರೂ ಶಾಪ್ ನೋಡ್ಬೇಕು. ಆ ಸೈಜ್ ನಮ್ಮ ಹತ್ರ ಇಲ್ಲ. ಒಂದು ಮೀಡಿಯಮ್ ಟೈಟ್ ಅಂತ ಮಾಡಿದ್ವಿ, ಇದೆಯಾ?
ದೊಡ್ಡದಾಯ್ತು.
ಇಲ್ಲಿ ಮೀಡಿಯಮ್ ಟೈಟ್ ಮಾಡಿದ್ವಿ ಇವಾಗ.
ನನ್ನ ಹತ್ರ ಐತಲ್ಲ ನೋಡಿ.
ದೊಡ್ಡದಾಯ್ತು ಬ್ರೋ ಇದು.
ಇಲ್ಲ, ಟೈಟ್ ಮಾಡಾರ ಬಾ ಸ್ವಲ್ಪ ಸಾಕು.
ಅದಕ್ಕಿಂತ ಸಣ್ಣದು ಬೇಕಾ?
ಏನಪ್ಪ ಅಂದ್ರೆ ಅಲ್ಲಿ ಡೌನ್ ಇಳಿಸ್ಬೇಕಾದ್ರೆ ಹ್ಯಾಂಡ್ಲಿಂಗ್ ಕೈಯಾಗ ಬಂದ್ಬಿಡ್ತೀವಿ ಸಡನ್ಲಿ ಕಿತ್ಕೊಂಡು. ಹಾಂ, ಎಲ್ಲ ಟೈಟ್ ಮಾಡ್ಕೊಂಡಿದ್ವಿ, ಗಾಡಿ ಸೈಡ್ ಹಾಕಿ.
ಎಲ್ಲ ಟೈಟ್ ಆಯ್ತಾ? ಓಕೆ ಅಲ್ಲ?
ಇವಾಗ ಓಕೆ ಫುಲ್ಲು.
ಓಕೆ.
ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿರೋ ಲೋಕಲ್ಗೆ ಅಪ್ರಿಷಿಯೇಟ್ ಮಾಡ್ಬೇಕು, ಬಂದು ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಹೋದ್ರು.
ಹೌದು ಹೌದು ಹೌದು.
ಹಾಂ
ಆಮೇಲೆ ನಾವು ಬರ್ಬೇಕಾದ್ರೂ ಕೂಡ ಪ್ರಾಪರ್ ಆಗಿ ಟೂಲ್ಸ್ ಇಟ್ಕೊಂಡು ಬರಬೇಕು.
ಹಾಂ,
ಆಮೇಲೆ ಪ್ರಾಪರ್ ಆಗಿ ಒಂದು ಗ್ಯಾಂಗ್ನು ಕೂಡ ಕರ್ಕೊಂಡು ಬರ್ಬೇಕು. ಒಬ್ಬ ಸಿಂಗಲ್ ಆಗಿ ಅಂತೂ ಬರಲೇ
ಬರೋಕ್ಕಾಗಲ್ಲ ಇಲ್ಲಿ ಒಬ್ಬರಂತೂ ಆಫ್ ರೋಡಿಂದ ಯಾವತ್ತೂ ಜೀವನದಾಗ ಯಾರಿಂದ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಒಂದು ಟೀಮ್ ಆದರೂ ಮಾಡ್ಬೋದು, ಅಟ್ಲೀಸ್ಟ್ ಒಂದು 3ರಿಂದ 4 ಜನ ಆದರೂ ಇರ್ಬೇಕು ಅಟ್ಲೀಸ್ಟು.
ಹಾಂ, ಇರಲೇಬೇಕಾ?
ಒಬ್ರು ಏನಾದ್ರು ಬಂದರೆ ಡಬ್ಬಕ್ಕೆ ಮಕ್ಕಂಡ್ರೆ ಯಾರು ಎಬ್ಸಕ್ಕಂತ ಯಾರು ಇರಲ್ಲ ಇಲ್ಲೇ.
ಯಾರು ಇರಲ್ಲ ಇಲ್ಲಿ.
ಹಾಂ
ಕಾರಾಣಿ ಅಡಿ ಇದ್ದಂಗೆ ಐತಿ ನೋಡಿದ್ರೆ.
ಹಾಂ,
ಬೈ ಚಾನ್ಸ್ ಮಿಸ್ ಆಗಿ ಬಿಟ್ಟರು ಕೂಡ ಎಬ್ಸಕ್ಕಂತೂ ಬೇಕೇ ಬೇಕಾತ್ ಯಾರಾದ್ರು.
ಹೋಣ ನೋಡ್ರಿ ಇದು ಹೆಂಗೆ ಎಷ್ಟು ಡೇಂಜರ್ ಐತಿ ಅಂದ್ರೆ ಅಪ್ ರೋಡ್ ಇದು ಭಾರಿ ಅಂದ್ರೆ ಭಾರಿ ಡೇಂಜರ್ ಐತಿ ಇದು. ಒಂದು ನಿಮಿಷ ಬಾ ಬಾ ಬಾಯಪ್ಪ. ಬರ್ಬೇಕಾದ್ರೆ ಎಷ್ಟೊಂದು ಟಪ್ ಅಷ್ಟಿತ್ತು, ಈಗಂತೂ ಫುಲ್ ಟಪ್ಪಾಗೈತೆ.
ನಡಿ.
ಒಡೆ ಒಡ್ರೆ ಭಾರಿ ಭಯಂಕರ ಭಯಂಕರ ತಪ್ಪಾಗೈತಿ ಇದೆ. ಟೋಟಲ್ ಇವತ್ತೊಂದು ಎರಡು ಸತಿ ಬಿಡ್ಸಿನ ಬೈಕ್. ನಿನ್ನೆ ಹೋಗ್ಬೇಕಾದ್ರೆ ಒಂದೇ ಅಂದ್ರೆ ಒಂದು ಸತಿನ ಬಿಡಿಸಿದ್ದಿಲ್ಲ. ಇವತ್ತೇನಪ್ಪ ಅಂತಂದ್ರೆ ಸುಸ್ತಾಗ್ಬಿಟ್ಟಿವಲ್ಲ, ಭಾರಿ ಅಂದ್ರೆ ಭಾರಿ ಕಷ್ಟ ಆಗ್ಬಿಡೈತೆ. ನಿನ್ನೆ ಫುಲ್ ಎನರ್ಜಿಲಿ ಇದ್ವಿ, ಹಂಗೆ ಜೋಸ್ ಹೊಡೆದ್ಬಿಟ್ವಿ. ಇವತ್ತು ಸ್ವಲ್ಪ ಕಷ್ಟ ಆಗುತ್ತೈತೆ. ಸ್ವಲ್ಪ ಮುಂದೆ ನಿಂದ್ರಿಸೋಣ, ಅವರು ಬರೋದಾರ. ದೇವರ ಆಟ ಬಲ್ಲವ್ರು ಯಾರು ಅಂತ ಹೇಳ್ತಾರಲ್ಲ, ನೇಚರ್ ಆಟನೂ ಯಾರು ಬಲ್ಲವರಿಲ್ಲ. ಇಷ್ಟೊತ್ತು ಫುಲ್ ಅಂದ್ರೆ ಫುಲ್ ಬಿಸಿಲಿತ್ತು. ಇವಾಗ ಸಡನ್ಲಿ ನೋಡಿ ಲೆಫ್ಟಲ್ಲಿ ಎಷ್ಟು ಪಾಕ್ ಸುತ್ಕೊಂತು. ಯಾರು ಒಂದು ನೇಚರ್ನ ಡಿಗ್ನಿಟಿ ಮಾಡೋಕ್ಕಾಗಲ್ಲ, ಯಾವಾಗ ಯಾವ ಥರ ಏನು ಚೇಂಜ್ ಆಗುತ್ತಂತ. ಇಷ್ಟೊತ್ತು ಒಂದು ತುಂಬ ಅಂದ್ರೆ ತುಂಬ ಬಿಸಿಲು ಹೊಡ್ಯಕ್ಕೆ ಕುಂತಿತ್ತು. ಇವಾಗ ನೋಡ್ರಿ ಎಷ್ಟೊಂದು ಪಾಕ್ ಸುತ್ಕೊಂತು, ಫುಲ್ ಹೆಂಗೆ ಕ್ಲೌಡ್ ಎಷ್ಟು ಫುಲ್ ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೇಂಜ್ ಆಯ್ತು ನೋಡಿ. ಅದಕ್ಕೆ ಹೇಳೋದು ನೇಚರ್ ಒಂಥರ ವಿಸ್ಮಯ. ನೇಚರ್ನ ಅರ್ಥ ಮಾಡ್ಕೊಂಡವ್ರು ಯಾರು ಇಲ್ಲ ಈ ಸೃಷ್ಟಿಲಿ ಅಂತ. ಸೌಂದರ್ಯ ಸಮರ ಸೋತವನೇ ಅಮರ. ಸ್ನೇಹಿತರೆ, ಇನ್ನೂ ಒಂದು 30 ಕಿಲೋಮೀಟರ್ಸ್ ಐತಿ. 30 ಕಿಲೋಮೀಟರ್ಸ್ ನಾವು ರೀಚ್ ಆದವು ಅಂದ್ರೆ ಫುಲ್ ಒಂದು ಇದು ಅಡ್ವೆಂಚರ್ ರೋಡ್ ಕಂಪ್ಲೀಟ್ ಆಗುತ್ತೆ ಸಕ್ಸಸ್ಫುಲ್ಲಿ. ಇನ್ನೊಂದು ಏನಪ್ಪ ಅಂದ್ರೆ ನಾವು ಒಂದೇನು ಬಾರ್ಡ್ರ್ ಹತ್ರ ಒಂದು ಏನು ತೊಗೊಂಡಿದ್ವಿ ಪರ್ಮಿಟು, ಆ ಪರ್ಮಿಟ್ ಅಲ್ಲದೆ ಮನಾಂಗ್ ರೋಡಿಗೆ ಒಂದು ಸಪ್ರೇಟ್ ಪರ್ಮಿಟ್ ತೊಗೋಬೇಕಾಗತ್ತೆ. ನಾವು ಅಲ್ಲಿ ಒಂದು ಬನಾರಸ್ ಒಂದು ಪರ್ಮಿಟಿಗೆ ಒಂದು ದಿವ್ಸಕ್ಕೆ 200 ರೂಪಾಯಿ ತೊಗೊಂಡ್ರು. ಆ ಪರ್ಮಿಟ್ ಅಲ್ಲದೆ ಈ ಒಂದು ಮನಂಗೆ 1000 ರೂಪಾಯಿ ಬೇಕು ಒಂದು ಪರ್ಮಿಟ್, ಒಂದು ವೆಹಿಕಲ್ಗೆ ಒಂದು ಪರ್ಮಿಟ್ಗೆ ಮನಾಂಗ್ ಸಪ್ರೇಟಾಗಿ. ಇನ್ನೊಂದು ಏನಪ್ಪ ಅಂದ್ರೆ ನಾವು ಒಂದು ಚೆಕ್ ಪೋಸ್ಟ್ ಇತ್ತು, ಅದು ನೋಡಿದ್ದಿಲ್ಲ, ಅಲ್ಲೇ ತೊಗೋಬೇಕಿತ್ತು ಪರ್ಮಿಟು. ಅದು ಕ್ರಾಸ್ ಮಾಡ್ಕೊಂಡು ಹೋಗೋದಕ್ಕೆ 1000 ರೂಪಾಯಿ ಮುಂದೆ ಫೈನ್ ಹಾಕಿದ್ರು ನಮಗೆ. ಒಂದು ಪರ್ಮಿಟ್ಗೆ 2000 ರೂಪಾಯಿ ಇಸ್ಕೊಂಡ್ರು. ಟೋಟಲ್ 10,000 ರೂಪಾಯಿ ಒಂದು ಮನಂಗೆ ರೈಡ್ ಪರ್ಮಿಟ್ಗೆ ಹೋಯ್ತು ನಮ್ಮದು. ನೀವು ಯಾರಾದರೂ ಬಂದರೆ ಏನಪ್ಪ ಅಂತಂದ್ರೆ ಒಂದು ಅಲ್ಲಿ ವಿಲೇಜ್ಗಳು ಸಿಗ್ತವೆ. ವಿಲೇಜ್ಗಳಿಗೆ ಪೊಲೀಸರು ಇರ್ತಾರೆ, ನೇಪಾಳ ಪೊಲೀಸು. ಅವ್ರನ್ನ ಕೇಳಿದ್ರೆ ತೋರಿಸ್ತಾರೆ ಚೆಕ್ ಪೋಸ್ಟ್ನ. ಸ್ಟಾರ್ಟಿಂಗೆಲ್ಲ ನೀವೇನು ತೊಗೊಂಡ್ರೆ ಒಂದು ಬೈಕಿಗೆ ಕೇವಲ 1000 ರೂಪಾಯಿ ತೊಗೊಂತಾರೆ. ನೀವೇನಾದ್ರು ಮಿಸ್ ಆಗಿ ಏನಾದ್ರು ಮುಂದೆ ಹೋದರೆ 2000 ರೂಪಾಯಿ ಫೈನ್ ಹಾಕ್ತಾರೆ ಮತ್ತೆ. ಹಾಂ, ಇದೊಂದು ಕಂಪಲ್ಸರಿ ಪರ್ಮಿಟ್ ತೊಗೋಬೇಕಿಲ್ಲೇ ಒಂದು ಮನಾಂಗ್ ರೋಡು ನಾವು ಒಂದು ಆಫ್ ಅಡ್ವೆಂಚರು ಹೋಗ್ಬೇಕಂತಂದ್ರೆ. ಇನ್ನೂ ಒಂದು 30 ಕಿಲೋಮೀಟರ್ಸ್ ಆಫ್ ರೋಡ್ ಇದೆ. ಆಫ್ ರೋಡ್ ನಾವು ಹೋಗ್ಬಿಟ್ರೆ ಫುಲ್ ಸಕ್ಸಸ್ಫುಲ್ಲಿ ಒಂದು ಅಡ್ವೆಂಚರ್ ರೈಡ್ ಕಂಪ್ಲೀಟ್ ಆಗುತ್ತೆ. ಬರ್ರಿ ಹೋಗೋಣ. ಅದಕ್ಕೆ ಮುಂದೆ ಕ್ಲೌಡ್, ಮಳೆ ಬರೋ ಸಿಚುವೇಶನ್ ಐತೆ. ಅದಕ್ಕೆ ಇಲ್ಲೇ ಸ್ಟೇ ಮಾಡೋದು ಸ್ಟಾಪ್ ಮಾಡಿ ರೈನ್ ಲೈನರ್ಸ್ ಹಾಕೊಂಬಿಟ್ವಿ. ಮಳೆ ಬರುತ್ತೆ ಅನ್ಕೊಂತೀನಿ. ಮಳೆ ಬಂದ್ರೆ ಅದೆಂತರ ಫೀಲ್ ಚೆನ್ನಾಗಿರುತ್ತೆ. ಇನ್ನು ಗೊತ್ತಿಲ್ಲ, ಮಾಡೋ ಅಂತ ಆಗೈತಿ. ಫುಲ್ ಗುಡ್ಡ ಸಿಡಲ್ಲ ಅಲ್ಲ ಅಲ್ಲ ಸ್ಟಾರ್ಟ್ ಆಗೈತಿ. ಮಳೆ ರಾಯ ಬಂದರೂ ಬರ್ಬೋದು, ಅದಕ್ಕೆ ಬಿ ಪ್ರಿಪೇರ್ ಅಂತ ರೈನ್ ಗೇರ್ಸ್ ಎಲ್ಲ ಹಾಕೊಂಡಿದ್ವಿ. ಬರ್ರಿ ಹೋಗೋಣ.
ನೋಡ್ರಿ ಮಿಂಚು ನೋಡ್ರಿ ಹೆಂಗೆ ಮಿಂಚುತ್ತಲ್ಲಿ. ಹಬ್ಬ ಹಬ್ಬ ಹಬ್ಬ, ಮಳೆ ಬರೋ ಸಾಧ್ಯತೆ ಫುಲ್ ಐತಿ. ಫುಲ್ ಅಂದ್ರೆ ಫುಲ್ ಮೋಡ ಆಗ್ಬಿಡತಿ. ಜೀವನದಾಗ ಇಂಥ ಒಂದು ಎಕ್ಸ್ಪೀರಿಯನ್ಸ್ ಯಾವತ್ತೂ ಮಾಡೋಕ್ಕಾಗಲ್ಲ ಬಿಡಿ, ಅಂಥ ಒಂದು ಎಕ್ಸ್ಪೀರಿಯನ್ಸ್ ಆಗೋಯ್ತು ಇವಾಗ.